Hey guys, welcome back to my channel Nisha Vlogs. So I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು, ನಮ್ಮ ಅಪ್ಪ, ನಮ್ಮ ಅಣ್ಣ ಎಲ್ಲ ಆಚೆ ಬಂದಿದ್ದೀವಿ.
ರೈಟು ರೈಟು ತಗೊಂಡ್ರೆ ಲೆಫ್ಟ್ ತಗೊಂಡ್ರೆ ನಾನೇ ಹೇಳಿದ್ದೀನಿ, ರೈಟ್ ತಾನೇ ಹೇಳಿದ್ದೀನಿ ನಿನಗೆ.
ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನನಗೆ ಗೊತ್ತು.
ಯಾಕಲ್ಲಿ ಎರಡು ಸೈಡ್ ಕಾರ್ ಅವಲ್ಲ, ಅದಕ್ಕೆ ರಿಸ್ಕ್ ರಿಸ್ಕ್ ಯಾಕೆ ಅಂತನಾ?
ಇಲ್ಲ.
ಹಾಂ,
ಸೊ ಇವತ್ತೇನಕ್ಕೆ ಬಂದಿಲ್ಲ ಅಂದರೆ ನಮ್ಮ ಅಣ್ಣಗೆ ನಮ್ಮಪ್ಪ ಕಾರ್ ಕಲಿಸಿದ್ದಾರೆ. ಆ್ಯಂಡ್ ನಾನು ಸ್ವಲ್ಪ ತುಂಬ ದಿವಸ ಆಯಿತು ಸ್ಕೂಟಿ ಓಡಿಸಿ, ಸೊ ನಾನು ಸ್ಕೂಟಿ ಓಡಿಸೋಣ ಅಂತ ಜೊತೆಗೆ ಬಂದೆ.
ಅಲ್ಲಿ ಮುಂದೆ ಲೆಫ್ಟಲ್ಲಿ ಸ್ಲೋ ಮಾಡು,
ಸೊ ನಮಗೂ ಬರುತ್ತೆ, ಬಟ್ ಟ್ರಾಫಿಕಲ್ಲೆಲ್ಲ ಹೋಗೋಕೆ ಇಷ್ಟ ಬರಲ್ಲ ಅಷ್ಟು ಒಂದು.
ಸ್ಲೋ, ಸ್ಟಾಪ್.
ಬಟ್ ಏರಿಯಾ ಒಳಗಡೆ ಓಡಿಸ್ಬೋದು, ಇಲ್ಲ ನಮ್ಮ ಅಣ್ಣನ ನಮ್ಮ ಅಪ್ಪನ ಕೂರ್ಸ್
ಎಲ್ಲಿ ನಾನು ಎಲ್ಲಿ ಸ್ಟಾಪ್ ಮಾಡಿದೆ, ನೀನು ಎಲ್ಲಿ ಮಾಡ್ತಾ ಇದೀಯ?
ನಮ್ಮ ಅಪ್ಪನ ಕೂರಿಸ್ಕೊಂಡು ಓಡಿಸೋದು ಅಂದರೆ ಓಡಿಸ್ತೀನಿ.
ನಡಿ. ನಾನು ಎಲ್ಲ ಹೇಳಿದ್ರೆ ಇವನೆಲ್ಲ ಮಾಡ್ತಾನೆ.
ಬಟ್ ಈ ಟ್ರಾಫಿಕಲ್ಲಿ ಅಲ್ಲೆಲ್ಲ ಆಗಲ್ಲ. ಸೊ ಇವತ್ತಿನ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಸೊ ಯಾರಿಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನಲ್ನ ಬೇಗ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ಲೆಫ್ಟ್ ತೊಗೊಂಡು ಮುಂದೆ ಹಾಕಿ ಮತ್ತೆ ರಿವರ್ಸ್ ಈ ರೋಡ್ಗೆ ಹೋಗಿ ಮತ್ತೆ ಈ ರೋಡಿಗೆ ಬಾ. ನೋಡ ಹೆಂಗೆ ತೆಗಿತೀಯ ತೆಗಿ.
So let's start today's vlog.
So S, ಇಲ್ಲಿ ನೋಡ್ಬೋದು ಪೂರ್ತಿ ಖಾಲಿ ರೋಡು. ಇದು ನಮ್ಮ ಕಾರು. ಇದನ್ನು ನಾನು ಕಲಿತೀನಿ, ಇದನ್ನು ನನ್ನ ತಂಗಿ ಕಲಿತಾಳೆ. ಇಲ್ಲವಳಲ್ಲ ಇವಳು, ಇವಳು ಇಲ್ಲವಳಲ್ಲ, ಹಾಂ ಇವಳು ಕಲಿತಾಳೆ. ಮಾಡೋಕ್ಕೆ ಕೆಲಸ ಇಲ್ದಿರೋ
ಇಲ್ಲ ಇಲ್ಲ
ಸೈಲೆಂಟಾಗಿ ಮಾತಾಡ್ತಿರೋ ಉದ್ದೇಶ ಸುತ್ತಮುತ್ತ ಎಲ್ಲ ಸೈಲೆಂಟಾಗಿರೋ ಮನೆ.
ಕರೆಕ್ಟಾಗಿ ನಾನು ಹೋಗಿ ಏನೋ ಕಾರ್ ಡ್ರೈವಿಂಗ್ ಕ್ಲಾಸಿಗೆ ಸೇರ್ತೀನಿ. ನಾವು ಅಪ್ಪನಂತ ನಾನು ಬರಲ್ಲ ಬರಲ್ಲ ಗುರು. ಇನ್ನು ನಾನೀಗ ಸ್ಕೂಟಿ ಓಡ್ಸೋದು ಇವನ್ ಜೊತೆ ನಿಜ.
ಇಲ್ಲ, ನೀನೇ ಹೋಗೋ ಜೊತೆಗೆ.
ಇಲ್ಲ ಇಲ್ಲ.
ಗಾಡಿ ಒಂದೊಂದ್ಸತಿ ಆನ್ ಆಗಲ್ಲಪ್ಪ,
ಯಾಕನಾಗಲ್ಲ?
ಕೀ ಆನ್ ಆಗಿರುತ್ತೆ ಬಟ್ ಈ ಡಿಸ್ಪ್ಲೇ ಏನು ತೋರಿಸಲ್ಲ.
ಅದೇ ಅದು ಕೀಸ್.
ನಡಿ, ದೀಪ ಹಚ್ಚಿಲ್ವಂತೆ.
ಏನು?
ಇವತ್ತು ಶುಕ್ರವಾರ ತಾನೇ ಇವತ್ತು?
ಹ್ಞೂ
ಪೂಜೆ ಮಾಡ್ಬೇಕಲ್ವ? ಬೆಳಿಗ್ಗೆ ಮಾಡ್ದಲ್ಲ.
ಹ್ಞೂ ಬೆಳಗ್ಗೆನೂ ಮಾಡಿದೆ.
ಹಾಂ, ಈಗ
ಚಿಕನ್ ತಿನ್ಕೊಬಂದಿದ್ದೆ ಕ್ಲಾಸಲ್ಲಿ.
ಹಂಗೆ ಮಾಡ್ಬೇಡ, ಇದಾಗುತ್ತೆ.
ಏ ಕುತ್ಕೊಳ್ಳೋ, ನಂಗೆ ಇಲ್ಲಿ ದಾರಿ ಗೊತ್ತಾಗಲ್ಲ.
ಹ್ಞೂ ಸರಿ, ಹಿಂಗೆ ಬರ್ರಿ, ಹಂಗೆ ಹೋಗಿ ಹಂಗೆ ರೈಟ್ ಹೋಗ್ರಿ. ರೈಟ್ ತೊಗೊಂಡಂಗೆ ಸ್ಟ್ರೈಟ್ ಬರ್ರಿ.
ಇಲ್ಲ ಸರ್,
ಹ್ಞೂ ಮನೆ ಹತ್ರನಾ?
ಇಲ್ಲ ಸರ್,
ನಡಿಯೇ. ನಿಶಾ ಗುಸ್ಕೋತಾಳೆ ಇವತ್ತು. ಏ
ಇಲ್ಲ ಎಲ್ಲ ನೀನು ಕುತ್ಕೊಂಡ್ರೆ ಗಾಡಿ ಏರ್ತಾನೆ ಇಲ್ವಲ್ಲೋ. ನೀಟಾಗಿ ವಿಡಿಯೋ ಮಾಡು. ಈಗ ಎಲ್ಲಿ ಇಲ್ಲ ರೈಟು
ಮುಂದೆ ಮುಂದೆ
ಮುಂದೆ ರೈಟಾ?
ಇಲ್ಲ ಹೊಡಿ.
ಇಲ್ಲ, ಈ ಕಡೆ ಈ ಕಡೆನಾ?
ರೈಟ್ ಅಂದ್ರೆ ಏನು? ನನ್ ನನಗೆ ಕೇಳಿದೆ ಟೀಚರ್ ಯಾರು ಅಂತ.
ನೋಡಿ ಫ್ರೆಂಡ್ಸ್, ನಾನು ಚೆನ್ನಾಗಿ ಓಡಿಸ್ತೀನಿ.
ಆಟ ಆಡ್ಬೇಡ, ಆಟ ಆಡ್ಬೇಡ, ಆಟ ಆಡ್ಬೇಡ.
ಬಿಟ್ಟು
ಏನಕ್ಕೆ ಏನಕ್ಕೆ ಆ ಥರ ಮಾಡ್ತಾ ಇದೀಯಾ? ರಪ್ಪ ಅಂತ ರಬ್ಬಿಡೋದು, ರಪ್ಪ ಅಂತ ಇಟ್ಕೊಳ್ಳೋದು.
ಈಗ ಎಲ್ಲಿ ಸೈತಾ
ಇಲ್ಲೇ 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 ಸ್ಟ್ರೈಟ್ ಮೇನ್ ರೋಡ್ ಹೋಗುತ್ತೆ.
ಕರ್ಕೊಂಡು
ಹಾಂ ಹಾಂ ಫಸ್ಟ್ ಏರಿಯಾ ಒಳಗೆ ಓಡ್ಸೋದು ಕಲಿ. ಇವತ್ತು ಎಲ್ಲಿ ಹೋಗ್ತಾ ಇದೆಯಾ ಕಲ್ ಮೇಲೆ?
ಯಪ್ಪ ಅಲ್ವೇ ಅದೇ ಇಲ್ಲ ಅಂದ್ರೆ ನಾನು.
ಏಯ್ ಸಿಮೆಂಟ್ ಅದ್ ಕೆಳಗಡೆ ಮಣ್ಣು ಜಾರಿದ್ರೆ ಬೀಳ್ತೀವಿ ಕಣೆ ಇಬ್ರು. ಆಯ್ಕೊಂತೀವಿ ಹೆಂಗ್ ಆಯ್ಕೊಂತೀವಿ ಗೊತ್ತಾ? ಡೈರೆಕ್ಟಾಗಿ ಮನೆಗೆ ಹೋಗಿ ಸಿಗ್ತೀನಿ. ಇವಳು ಓಡ್ಸೋದೇನು ಅಷ್ಟೊಂದು ಚೆನ್ನಾಗಿಲ್ಲ ಏನು
ಏಯ್ ಒಂದ್ಸತಿ ಮುಂದೆಯಿಂದ ವಿಡಿಯೋ ಮಾಡ, ಹಂಗ್ ಬೇಡ ನಂಗೆ ಮುಂದೆಯಿಂದ ವಿಡಿಯೋ. ನಿನ್ ವಿಡಿಯೋ ಎಷ್ಟು ಚೆನ್ನಾಗಿ ಮಾಡಿದೀನಿ ನಾನು.
ಏನಿಲ್ಲ ಫ್ರೆಂಡ್ಸ್, ಒಂದೇ ಕಡೆ ಕುತ್ಕೊಂಡು ವಿಡಿಯೋ ಮಾಡೋರು.
ಈಗ ಹೆಂಗ್ ಸ್ಟ್ರೈಟಾ?
ಸ್ಟ್ರೈಟ್ ನಡಿ.
ಈಗ ಸರಿ ನಾನು ಒಬ್ಬಳದೇ ವಿಡಿಯೋ ಮಾಡು.
ಎಲ್ಲಿ ಎಷ್ಟೋ ದಿನ ಆದ್ಮೇಲೆ ಬ್ಲಾಗಿಗೆ ಬಂದಿರಾ, welcome.
ಏ ನಾನು ಒಬ್ಬಳದೇ ವಿಡಿಯೋ ಮಾಡ ಅಂದ್ರೆ ಅವನೇ ಮಾಡ್ಕೊತಾವನೆ.
ಒಬ್ಬ
ಈಗ ನೀನು ಅವನು ಹಿಂಗ್ ಹೋಗ್ತಾನೆ ಅವನು.
ಸ್ಟ್ರೈಟ್ ನಡಿ, ಬ್ರೇಕ್ ಏನಕ್ಕೆ ಹಿಡ್ದಿದ್ಯಾ?
ಯಾ
ಹಾಂ,
ಈ ವಿಡಿಯೋನ ಮೇ ಸೆವೆಂತ್ ರೆಕಾರ್ಡ್ ಮಾಡಿರೋದು.
happy birthday to you, happy birthday to you.
ಆವತ್ತಿಂದ ನನಗೆ ಆಗ್ತಾ ಇರಲಿಲ್ಲ. so ಈಗ ಆಗ್ತಾಯಿದ್ದೀನಿ. ಈ ವಿಡಿಯೋನ ನೋಡಿ enjoy ಮಾಡಿ. ಸೊ ಇದು ನಮ್ಮ ಅಪ್ಪನ ಬರ್ಡೇ ವಿಡಿಯೋ.
ಹೆಂಗೆ? ಇಷ್ಟೇ ಇಷ್ಟೇ.
ಕಟ್ಟು ಮಾಡು. ಹಾಂ,
ಫೋಟೋ ತೆಗಿಲ್ಲ, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳು, ಫೋಟೋ ತೆಗಿ.
ನೀ ಸೈಡ್ ಹೋಗೋ.
ಅಂತ ಐತೆ ನೋಡಿ ಮೊಬೈಲ್.
ಸೊ ಫ್ರೆಂಡ್ಸ್, ಅವತ್ತು ಲಾಸ್ಟ್ ನಮ್ಮಪ್ಪ ಬರ್ಡೇ ವೀಡಿಯೋ ಕ್ಲಿಪ್ಪಿಂಗ್ ನೋಡಿರ್ತೀರ. ಸೊ ಅದನ್ನ ವೀಡಿಯೋನ ಈಗ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಅವತ್ತು ಹೇಳಿದಾಗೆ ಇವತ್ತು ನಮ್ಮ ಏರಿಯಾ ಜಾತ್ರೆ ಇದೆ. ಆ್ಯಂಡ್ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗ್ತಾ ಬರ್ತಿದೆ. ಈಗ ನಾವು ಜಾತ್ರೆಗೆ ಹೊರಡ್ತೀವಿ, because ನಾವು ಹೋಗೋದು ಆ್ಯಸ್ ಯೂಶುವಲ್ ಲೇಟಾಗಿ ಹೋಗೋದು. ಈಗ ಹೆಂಗಿರುತ್ತೆ ನಮ್ಮ ಏರಿಯಾ ಜಾತ್ರೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಆ್ಯಂಡ್ ಏನೇನು ಇಸ್ಕೊತೀನಿ ಅಂತ ತೋರಿಸ್ತೀನಿ. ಮೋಸ್ಟ್ಲಿ ಏನು ಇಸ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ, ಇಸ್ಕೋಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಇಸ್ಕೊತೀನಿ ಅಂತ. ಸೊ ಬನ್ನಿ ಹೋಗೋಣ.
ಕಾಲೇಜ್ಗಾ?
ಅಲ್ಲಿ ಮುಂದೆ ನೋಡ್ತೀನಿ.
ಇದು ಜಾತ್ರೆ ಬೆಳಗ್ಗೆ ದಿವಸದ ವಿಡಿಯೋ. ಕರಗ ಹೋಗ್ತಿತ್ತು, ಅದನ್ನ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಸೊ ಗೈಸ್ ನೋಡಿದ್ರಲ್ಲ, ಇದೊಂದು ಚಿಕ್ಕ ವ್ಲಾಗು. ಸೊ ಏನು ಚಿಕ್ಕ ವ್ಲಾಗ್ ಆಯ್ತಂದರೆ ಜಾಸ್ತಿ ನಾವು ಅಲ್ಲಿ ಇರಲಿಲ್ಲ, ಆಚೆ ಹೋದಾಗ ನಾವು ಜಾಸ್ತಿ ಹೊತ್ತಿರಲಿಲ್ಲ. ಏನೇನು scooty ಓಡಿಸಿ ಒಂದು ಕಾರ್ ಓಡಿಸಿ ಮನೆಗೆ ಬಂದ್ವಿ ಅಷ್ಟೇ. ಆ್ಯಂಡ್ ಮನೆಗೆ ಬಂದರೆ ನಾವು ಊಟ ಮಾಡಿ ಮಲ್ಕೊಂಡ್ವಿ.
ಅದಾದಮೇಲೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದು ಯಾವುದಂದ್ರೆ ನಮ್ಮ ಅಪ್ಪ ಬರ್ಡೇ ವೀಡಿಯೋ ಮತ್ತು ನಮ್ಮ ಏರಿಯಾ ಜಾತ್ರೆ ವೀಡಿಯೋ. ಸೊ ಅದು ಸ್ವಲ್ಪ ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಅದನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ರೆಗ್ಯುಲರ್ ಆಗಿ ಯಾಕೆ ವೀಡಿಯೋಸ್ ಬರ್ತಿಲ್ಲ ಅಂದರೆ ನಂಗೆ ಟೈಮ್ ಇಲ್ಲ ವೀಡಿಯೋಸ್ ಮಾಡೋಕ್ಕೆ. ಸೊ ಅದಕ್ಕೆ ಮತ್ತು ನಾನು ಎಲ್ಲೂ ಆಚೆ ಹೋಗ್ತಿಲ್ಲ, ಕಂಟೆಂಟ್ ಇಲ್ಲ, ಏನಿಲ್ಲ. ಸೊ ಅದಕ್ಕೆ ವೀಡಿಯೋಸ್ ಬರ್ತಿಲ್ಲ. ಆ್ಯಂಡ್ ಎಡಿಟ್ ಮಾಡೋಕ್ಕೂ ಕೂಡ ನಂಗೆ ಟೈಮ್ ಇಲ್ಲ. ಸೊ ಜಾತ್ರೆ ವೀಡಿಯೋನ ಅದಕ್ಕೆ ಇದರಲ್ಲೇ ಕ್ಲಿಪ್ಪಿಂಗ್ನ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ, ಹೋಗಿ ನೀವು ನೋಡಿರ್ತೀರ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಿ. So yeah, thank you for watching. Bye bye.